ಇಂದಿನ ವಿಡಿಯೋದಲ್ಲಿ ದೇವರ ಮನೆಗೆ ಉಪಯುಕ್ತವಾಗುವಂತಹ ಅದ್ಭುತ ಮತ್ತು ಸುಲಭದಲ್ಲಿ ಕೆಲಸ ಮುಗಿಸುವ ಟೈಮ್ ಸೇವಿಂಗ್ ಟಿಪ್ಸ್ಗಳನ್ನು ನೋಡೋಣ. ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ, ಖಂಡಿತ ನಿಮಗೂ ಯೂಸ್ ಆಗುತ್ತೆ. ಮೊದಲನೆಯ ಟಿಪ್, ಒಂದು ಬೌಲ್ಗೆ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿ, ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಉಪ್ಪು, ಅರ್ಧ ಹೋಳಿನಷ್ಟು ನಿಂಬೆ ರಸ ಮತ್ತು ಎಲ್ಲ ಪ್ರಾವಿಷನ್ ಸ್ಟೋರ್ಗಳಲ್ಲಿ ಸುಲಭವಾಗಿ ಸಿಗುವಂತಹ ಲಿಂಬುಪ್ಪು ಅಥವಾ ಸಿಟ್ರಿಕ್ ಆ್ಯಸಿಡನ್ನು ಒಂದು ಟೇಬಲ್ ಸ್ಪೂನ್ನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದೇ ನೋಡಿ ನಿಮ್ಮ ಕಷ್ಟದ ಕೆಲಸವನ್ನು ಸುಲಭ ಮಾಡುವಂತಹ ಮ್ಯಾಜಿಕ್ ವಾಟರ್. ಈಗ ಈ ನೀರನ್ನು ಎಷ್ಟೇ ಕೊಳೆಯಾಗಿರುವ ತಾಮ್ರ ಮತ್ತು ಹಿತ್ತಾಳೆಯ ಪಾತ್ರೆಗಳ ಮೇಲೆ ಹಾಕಿ ತೊಳೆದರೆ ಒಂದೇ ಸೆಕೆಂಡ್ನಲ್ಲಿ ಕೊಳೆಯೆಲ್ಲ ಮಾಯ. ನೀವು ನೋಡ್ತಿರ್ಬೋದು, ಈ ನೀರು ಎಲ್ಲೆಲ್ಲಿ ಸ್ಪ್ರೆಡ್ ಆಗ್ತಿದೆ ಅಲ್ಲೆಲ್ಲ ಪಾತ್ರೆ ಸ್ವಚ್ಛವಾಗುತ್ತಿದೆ. ಮತ್ತೆ ನೀವು ಕಷ್ಟಪಟ್ಟು ಉಜ್ಜುವುದು ತಿಕ್ಕುವುದು ಬೇಡವೇ ಬೇಡ. ಜಸ್ಟ್ ಒಂದೇ ಸೆಕೆಂಡ್ನಲ್ಲಿ ಎಷ್ಟೇ ಪೂಜೆ ಪಾತ್ರೆಗಳಿದ್ದರೂ ಈ ಟಿಪ್ನ ಸಹಾಯದಿಂದ ಚಿಟಿಕೆ ಹೊಡೆಯುವುದರಲ್ಲಿ ಮತ್ತೆ ಹೊಸದರಂತೆ ಮಾಡಬಹುದು. ಈ ಮ್ಯಾಜಿಕ್ ವಾಟರ್ನಲ್ಲಿ ಪಾತ್ರೆಗಳನ್ನು ತೊಳೆದ ನಂತರ ನಾರ್ಮಲ್ ವಾಟರ್ನಲ್ಲಿ ಒಮ್ಮೆ ಪೂಜಾ ಸಾಮಾನುಗಳನ್ನು ತೊಳೆದು ಒರೆಸಿ ಇಡಿ. ಅವು ಪಳಪಳ ಎಂದು ಹೊಳೆಯುತ್ತಿರುತ್ತವೆ. ಹಬ್ಬದ ಸಮಯದಲ್ಲಿ ಈ ಟಿಪ್ನ ಫಾಲೋ ಮಾಡಿ ನಿಮ್ಮ ಕೆಲಸವನ್ನು ಸುಲಭವನ್ನಾಗಿಸಿ. ಈಗ ಎರಡನೆಯ ಟಿಪ್, ನಾನು ಇಲ್ಲಿ ಒಂದು ಪ್ಲೇಟ್ಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ನಷ್ಟು ಮನೆಯಲ್ಲಿಯೇ ತಯಾರಿಸಿದ ಶುದ್ಧವಾದ ಅರಿಶಿನ ಪುಡಿಯನ್ನು ಹಾಕೊಳ್ತಿದ್ದೀನಿ. ನಂತರ ಇದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಸುಣ್ಣವನ್ನು ಸೇರಿಸಿ. ಇದನ್ನೊಮ್ಮೆ ಮಿಕ್ಸ್ ಮಾಡಿ. ಈಗ ಕೊನೆಯದಾಗಿ ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸವನ್ನು ಇದಕ್ಕೆ ಸೇರಿಸಿ. ಈ ಮೂರು ಸಾಮಗ್ರಿಗಳನ್ನು ಸೇರಿಸಿ ಒಂದು ಅದ್ಭುತವಾದ ಚಮತ್ಕಾರವನ್ನು ನೋಡಿ. ಈಗ ಇವೆಲ್ಲವನ್ನು ಚೆನ್ನಾಗಿ ಹೊಂದಿಕೊಳ್ಳುವಂತೆ ಮಿಕ್ಸ್ ಮಾಡ್ತೀರಿ. ಈಗ ಇದು ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾ ಬರ್ತಿದೆ. ಇದನ್ನು ಎಂಟರಿಂದ ಹತ್ತು ನಿಮಿಷಗಳವರೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ನಿಮ್ಮೆಲ್ಲರಿಗೂ ಆಶ್ಚರ್ಯ ಎನಿಸುವ ಶುದ್ಧವಾದ ಕುಂಕುಮ ಕೆಮಿಕಲ್ ಇಲ್ಲದೆ ಮನೆಯಲ್ಲಿಯೇ ಸುಲಭವಾಗಿ ತಯಾರಾಯಿತು. ಈಗಿನ ಕೆಮಿಕಲ್ ಇರುವ ಕುಂಕುಮವನ್ನು ಹಚ್ಚಿ ಮುಖದ ಅಂದವನ್ನು ಹಾಳು ಮಾಡಿಕೊಳ್ಳುವ ಬದಲು ಮನೆಯಲ್ಲಿಯೇ ನಿಮಿಷಗಳಲ್ಲಿಯೇ ಮೂರೇ ಸಾಮಗ್ರಿಗಳಿಂದ ಶುದ್ಧವಾದ ಕುಂಕುಮವನ್ನು ತಯಾರಿಸಿ ಬಳಸಿ.
ಈಗ ಇದನ್ನು ಎಂಟರಿಂದ ಹತ್ತು ನಿಮಿಷಗಳವರೆಗೆ ಚೆನ್ನಾಗಿ ಒಣಗಿಸಿಕೊಳ್ಳಿ. ನಂತರ ಇದನ್ನು ಒಮ್ಮೆ ಈ ರೀತಿಯಾಗಿ ಜರಡಿ ಹಿಡಿಯಿರಿ. ಈ ರೀತಿಯಾಗಿ ಜರಡಿ ಮಾಡುವುದರಿಂದ ಇದರಲ್ಲಿರುವ ಸುಣ್ಣದ ಚೂರುಗಳು ಏನಾದರೂ ಇದ್ದರೆ ಅವನ್ನೆಲ್ಲ ಸಪ್ರೇಟಾಗಿ ಮಾಡಬಹುದು. ಹಾಗೂ ಗಂಟುಗಳು ಕ್ಲಿಯರ್ ಆಗಿ ನಮಗೆ ಸಾಫ್ಟಾದ ನುಣುಪಾದ ಕುಂಕುಮ ಸಿಗುತ್ತದೆ. ಈ ಟಿಪ್ನ ಖಂಡಿತವಾಗಿಯೂ ಫಾಲೋ ಮಾಡಿ ಮನೆಯಲ್ಲಿಯೇ ಪರಿಶುದ್ಧವಾದ ಕುಂಕುಮವನ್ನು ತಯಾರಿಸಿ. ಈಗ ಕೆಂಪಗೆ ಇರುವ ಸಾಫ್ಟಾದ ಕುಂಕುಮ ನಮಗೆ ಸಿಗುತ್ತದೆ. ಈ ಎರಡು ಅದ್ಭುತವಾದ ದೇವರ ಮನೆಯ ಟಿಪ್ಸ್ಗಳು ನಿಮಗೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.